ಬಳ್ಳಾರಿ ನಗರದ ಕೌಲ ಬಜಾರ್ ಪ್ರದೇಶದ ಟ್ರೋಮಾ ಕೇರ್ ಸೆಂಟರ್ನಲ್ಲಿ ಇದೇ ಡಿಸೆಂಬರ್ ನಾಲ್ಕರಂದು ಭೀಮಾ ಆರ್ಮಿ ಅಂದರೆ ಭಾರತ ಏಕ್ತಾ ಮಿಷನ್ ಸಂಘಟನೆಯ ಸಂಸ್ಥಾಪಕರು ಹಾಗೂ ಸದಸ್ಯರಾದಂತಹ ಚಂದ್ರಶೇಖರ್ ಆಜಾದ್ ರಾವಣ್ ಅವರ ಜನ್ಮದಿನದ ಅಂಗವಾಗಿ ಆಸ್ಪತ್ರೆಯ ರೋಗಿಗಳಿಗೆ ಬನ್ ಮತ್ತು ಹಣ್ಣು ಹಂಪಲುಗಳನ್ನು ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರಾದಂತಹ ವೆಂಕಟೇಶ್ ನೇತೃತ್ವದಲ್ಲಿ ಹಾಗೂ ಜಿಲ್ಲಾ ತಾಲೂಕು ಪದಾಧಿಕಾರಿಗಳ ಸಮ್ಮುಖದಲ್ಲಿ ವಿತರಣೆಯನ್ನು ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಸಂಘಟನೆಯ ಮಾಧ್ಯಮ ಸಲಹೆಗಾರರಾದಂತಹ ರಮೇಶ್ ಎನ್ ಯರಗುಡಿ, ಪ್ರಧಾನ ಕಾರ್ಯದರ್ಶಿ ಮೆಹಬೂಬ್, ಉಪಾಧ್ಯಕ್ಷರಾದಂತಹ ರಘು, ಇಮ್ರಾನ್, ಕೋಕಾ ವಿಜಯಕುಮಾರ್, ಸಿಂಧವಾಳ್ ವೈ ಅರುಣ್, ತಾಲೂಕಾ ಉಪಾಧ್ಯಕ್ಷರಾದಂತಹ ಜಿಲಾನ್, ಸೈಯದ್ ಗೌಸ್, ಸಂತೋಷ್, ಫೈರೋಜ್, ಅಬ್ದುಲ್ ಕಲಾಂ ಮತ್ತು ಸಮೀರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari.
ಕ್ರಾಂತಿಕಾರಿ ಜೈ ಭೀಮ್. ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರಾದಂಥ ವೆಂಕಟೇಶ್ ನಮಸ್ತೆ. ಇಂದು ಭೀಮ್ ಆರ್ಮಿಯ ಭಾರತ್ ಏಕ್ತಾ ಮಿಷನ್ ಆದಂಥ ಸಂಸ್ಥಾಪಕರಾದಂಥ ಚಂದ್ರಶೇಖರ್ ಆಜಾದ್ ರಾವ್ನವರು ನಲವತ್ತೆಂಟನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾವು ಇವತ್ತು ಗ್ರಾಮಕೆರೆಯಲ್ಲಿ ರೋಗಿಗಳಿಗೆ ಬನ್ನು ಮತ್ತು ಸೇಬು ಮೂಲಕಾಂತರ ಬರ್ತಡೇ ಆಚರಣೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಭೀಮ್ ಆರ್ಮಿಯ ಜಿಲ್ಲಾ ಪದಾಧಿಕಾರಿಗಳು ಪ್ರಧಾನ ಕಾರ್ಯದರ್ಶಿ ಅಂತ ಮೈಬೂಬು, ಉಪಾಧ್ಯಕ್ಷರಾದಂಥ ಇಮ್ರಾನ್ ಹಾಗೂ ತಾಲೂಕು ಘಟಕದ ಉಪ ಉಪಾಧ್ಯಕ್ಷರಾದಂಥ ಜಿಲನ್ ಮತ್ತು ಇನ್ನೊಬ್ಬ ಉಪಾಧ್ಯಕ್ಷರಾದಂಥ ಗೌಸ್ ಹಾಗೂ ತಾಲೂಕಾ ಯೂತ್ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ಸಂತೋಷ್ ಅವರು ಹಾಗೂ ನಮ್ಮ ಎಲ್ಲ ಭೀಮ ತಂಡ ಎಲ್ಲ ಸದಸ್ಯರಿದ್ದಾರೆ. ಈ ಸಂದರ್ಭದಲ್ಲಿ ನಾವು ರೋಗಿಗಳಿಗೆ ಬನ್ನು ಮತ್ತು ಸೇಬು ಕೊಡುವ ಮುಖಾಂತರ ಚಂದ್ರಶೇಖರ್ ಆಜಾದ್ ರಾವ್ನ ನಲವತ್ತೆಂಟು ಹುಟ್ಟುಹಬ್ಬದ ಆಚರಣೆ ಮಾಡಿದ್ದೇವೆ.